ಇನ್ನು ವಿದ್ಯುತ್ ದರ ಏರಿಕೆಗೆ ಕಾಂಗ್ರೆಸ್ ಶಾಸಕರು ಸಮರ್ಥನೆಯನ್ನ ಮಾಡಿಕೊಳ್ತಾ ಇದ್ದಾರೆ. ವೆಚ್ಚ ಸಮತೋಲನವನ್ನ ಕಾಪಾಡೋದಕ್ಕೆ ವಿದ್ಯುತ್ ದರ ಏರಿಕೆಯನ್ನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಗ್ಯಾರಂಟಿಗೂ ವಿದ್ಯುತ್ ದರ ಏರಿಕೆಗೂ ಸಂಬಂಧ ಇಲ್ಲ. ಬಿಜೆಪಿ ಕಾಲದಲ್ಲಿ ವಿದ್ಯುತ್ ದರ ಹೆಚ್ಚಿತ್ತು. ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ನೀಡಿರುವಂತಹ ಹೇಳಿಕೆ ಇದು.
ಅದು ಪ್ರಶ್ನೆನೇ ಇಲ್ಲ. ಐವತ್ತೊಂದು ಸಾವಿರ ಕೋಟಿ, ಐವತ್ತೊಂದು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನ ಇವತ್ತು ಗ್ಯಾರಂಟಿಗೆ ಎತ್ತಿಟ್ಟಿರುವಂಥದ್ದೇ. ಸಹಜವಾಗಿ ಇವತ್ತು ಇವತ್ತು ವಿದ್ಯುತ್ ಏನು thirty eight percent thirty eight rupees ಏನು ತಡಿ ಮಾಡಿದ್ದೀರಲ್ವಾ, ತರ್ಟಿ ಏಯ್ಟ್ ಏನು ಮಾಡಿ ಪೈಸಾ ಮಾಡಿದ್ದೀರಲ್ಲ, ಅದು ಈಗ ಹೇಳ್ದಂಗೆ ಸಂತೋಷ್ ಜಿ ಇಲ್ಲ ಸಂತೋಷ್ ಲಾಡ್ ಹೇಳ್ದಂಗೆ ಇದು ಗ್ಯಾರಂಟಿ ಯೋಜನೆ ಬಂದವ್ರಿಗೆ ಸಿಗೋದಲ್ಲ, ಅದು ಅದು ಫ್ರೀ ಆಗುತ್ತೆ. ಅದು ಅದಕ್ಕಿಂತ ಮೇಲ್ಪಟ್ಟವರಿಗೆ ಒಂದು ಹತ್ತರಿಂದ ಎಂಟು ಏಳು ಎಂಟು ಪರ್ಸೆಂಟ್ ಮಾತ್ರ ಬರುವಂಥದ್ದು, ಅವರಿಗೆ ಏರಿಕೆ ಆಗಿರ್ಬೋದು. ಬಿಟ್ಟರೆ ಇದು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಅಷ್ಟು ಏರ್ಸೋದಾಗಿದ್ದರೆ ನಾವು ಫ್ರೀ ಬಿಟ್ಟವರಿಗೆಲ್ಲ ಅಲ್ಲಿ ಏನಿದೆ ಒಂದು ಐದಾರು ಪರ್ಸೆಂಟ್ ಏರ್ಸಿರೋದು, ಏರ್ಸಿರೋದು ಎಂಟು ಪರ್ಸೆಂಟು. ಆದ್ದರಿಂದ ಸರ್ಕಾರಗಳು ಒಂದೊಂದು ಸರಿ ಸಣ್ಣ ಪುಟ್ಟದ ನಮಗಿದಾದಂಥ ಸಂದರ್ಭದಲ್ಲಿ ಬೆಲೆ ಏರಿಕೆ ಆಗುವಂಥದ್ದು ಸಹಜ. ಯಾಕೆ ಬಿ ಜೆ ಪಿಯಲ್ಲಿ ಬೆಲೆ ಏರಿಕೆ ಮಾಡಲೇ ಇಲ್ವಾ? ಯಾವುದು ಏರ್ಸೇ ಇಲ್ವ ಅವರು? ಹಾಂ, ಅವ್ರು ಏರ್ಸೇ ಇಲ್ವ ಅವರು? ಏರ್ಸಿ ಎಲ್ಲದರಲ್ಲೂ ಏರ್ಸಿದ್ದಾರೆ.
ಇನ್ನು ವಿದ್ಯುತ್ ದರ ಏರಿಕೆಗೆ ಕಾಂಗ್ರೆಸ್ ಶಾಸಕರು ಸಮರ್ಥನೆಯನ್ನ ಮಾಡಿಕೊಳ್ತಾ ಇದ್ದಾರೆ. ವೆಚ್ಚ ಸಮತೋಲನವನ್ನ ಕಾಪಾಡೋದಕ್ಕೆ ವಿದ್ಯುತ್ ದರ ಏರಿಕೆಯನ್ನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಗ್ಯಾರಂಟಿಗೂ ವಿದ್ಯುತ್ ದರ ಏರಿಕೆಗೂ ಸಂಬಂಧ ಇಲ್ಲ. ಬಿಜೆಪಿ ಕಾಲದಲ್ಲಿ ವಿದ್ಯುತ್ ದರ ಹೆಚ್ಚಿತ್ತು. ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ನೀಡಿರುವಂತಹ ಹೇಳಿಕೆ ಇದು.
ಅದು ಪ್ರಶ್ನೆನೇ ಇಲ್ಲ. ಐವತ್ತೊಂದು ಸಾವಿರ ಕೋಟಿ, ಐವತ್ತೊಂದು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನ ಇವತ್ತು ಗ್ಯಾರಂಟಿಗೆ ಎತ್ತಿಟ್ಟಿರುವಂಥದ್ದೇ. ಸಹಜವಾಗಿ ಇವತ್ತು ಇವತ್ತು ವಿದ್ಯುತ್ ಏನು thirty eight percent thirty eight rupees ಏನು ತಡಿ ಮಾಡಿದ್ದೀರಲ್ವಾ, ತರ್ಟಿ ಏಯ್ಟ್ ಏನು ಮಾಡಿ ಪೈಸಾ ಮಾಡಿದ್ದೀರಲ್ಲ, ಅದು ಈಗ ಹೇಳ್ದಂಗೆ ಸಂತೋಷ್ ಜಿ ಇಲ್ಲ ಸಂತೋಷ್ ಲಾಡ್ ಹೇಳ್ದಂಗೆ ಇದು ಗ್ಯಾರಂಟಿ ಯೋಜನೆ ಬಂದವ್ರಿಗೆ ಸಿಗೋದಲ್ಲ, ಅದು ಅದು ಫ್ರೀ ಆಗುತ್ತೆ. ಅದು ಅದಕ್ಕಿಂತ ಮೇಲ್ಪಟ್ಟವರಿಗೆ ಒಂದು ಹತ್ತರಿಂದ ಎಂಟು ಏಳು ಎಂಟು ಪರ್ಸೆಂಟ್ ಮಾತ್ರ ಬರುವಂಥದ್ದು, ಅವರಿಗೆ ಏರಿಕೆ ಆಗಿರ್ಬೋದು. ಬಿಟ್ಟರೆ ಇದು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಅಷ್ಟು ಏರ್ಸೋದಾಗಿದ್ದರೆ ನಾವು ಫ್ರೀ ಬಿಟ್ಟವರಿಗೆಲ್ಲ ಅಲ್ಲಿ ಏನಿದೆ ಒಂದು ಐದಾರು ಪರ್ಸೆಂಟ್ ಏರ್ಸಿರೋದು, ಏರ್ಸಿರೋದು ಎಂಟು ಪರ್ಸೆಂಟು. ಆದ್ದರಿಂದ ಸರ್ಕಾರಗಳು ಒಂದೊಂದು ಸರಿ ಸಣ್ಣ ಪುಟ್ಟದ ನಮಗಿದಾದಂಥ ಸಂದರ್ಭದಲ್ಲಿ ಬೆಲೆ ಏರಿಕೆ ಆಗುವಂಥದ್ದು ಸಹಜ. ಯಾಕೆ ಬಿ ಜೆ ಪಿಯಲ್ಲಿ ಬೆಲೆ ಏರಿಕೆ ಮಾಡಲೇ ಇಲ್ವಾ? ಯಾವುದು ಏರ್ಸೇ ಇಲ್ವ ಅವರು? ಹಾಂ, ಅವ್ರು ಏರ್ಸೇ ಇಲ್ವ ಅವರು? ಏರ್ಸಿ ಎಲ್ಲದರಲ್ಲೂ ಏರ್ಸಿದ್ದಾರೆ.
ಇನ್ನು ವಿದ್ಯುತ್ ದರ ಏರಿಕೆಗೆ ಕಾಂಗ್ರೆಸ್ ಶಾಸಕರು ಸಮರ್ಥನೆಯನ್ನ ಮಾಡಿಕೊಳ್ತಾ ಇದ್ದಾರೆ. ವೆಚ್ಚ ಸಮತೋಲನವನ್ನ ಕಾಪಾಡೋದಕ್ಕೆ ವಿದ್ಯುತ್ ದರ ಏರಿಕೆಯನ್ನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಗ್ಯಾರಂಟಿಗೂ ವಿದ್ಯುತ್ ದರ ಏರಿಕೆಗೂ ಸಂಬಂಧ ಇಲ್ಲ. ಬಿಜೆಪಿ ಕಾಲದಲ್ಲಿ ವಿದ್ಯುತ್ ದರ ಹೆಚ್ಚಿತ್ತು. ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ನೀಡಿರುವಂತಹ ಹೇಳಿಕೆ ಇದು.
ಅದು ಪ್ರಶ್ನೆನೇ ಇಲ್ಲ. ಐವತ್ತೊಂದು ಸಾವಿರ ಕೋಟಿ, ಐವತ್ತೊಂದು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನ ಇವತ್ತು ಗ್ಯಾರಂಟಿಗೆ ಎತ್ತಿಟ್ಟಿರುವಂಥದ್ದೇ. ಸಹಜವಾಗಿ ಇವತ್ತು ಇವತ್ತು ವಿದ್ಯುತ್ ಏನು thirty Eight percent thirty eight rupees ಏನು ತಡಿ ಮಾಡಿದ್ದೀರಲ್ವಾ, ತರ್ಟಿ ಏಯ್ಟ್ ಏನು ಮಾಡಿ ಪೈಸಾ ಮಾಡಿದ್ದೀರಲ್ಲ, ಅದು ಈಗ ಹೇಳ್ದಂಗೆ ಸಂತೋಷ್ ಜಿ ಇಲ್ಲ ಸಂತೋಷ್ ಲಾಡ್ ಹೇಳ್ದಂಗೆ ಇದು ಗ್ಯಾರಂಟಿ ಯೋಜನೆ ಬಂದವ್ರಿಗೆ ಸಿಗೋದಲ್ಲ, ಅದು ಅದು ಫ್ರೀ ಆಗುತ್ತೆ. ಅದು ಅದಕ್ಕಿಂತ ಮೇಲ್ಪಟ್ಟವರಿಗೆ ಒಂದು ಹತ್ತರಿಂದ ಎಂಟು ಏಳೆಂಟು ಪರ್ಸೆಂಟ್ ಮಾತ್ರ ಬರುವಂಥದ್ದು ಅವರಿಗೆ ಏರಿಕೆ ಆಗಿರ್ಬೋದು. ಬಿಟ್ಟರೆ ಇದು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಅಷ್ಟು ಏರ್ಸೋದಾಗಿದ್ದರೆ ನಾವು ಫ್ರೀ ಬಿಟ್ಟವರಿಗೆಲ್ಲ ಅಲ್ಲಿ ಏನಿದೆ ಒಂದು ಐದಾರು ಪರ್ಸೆಂಟ್ ಏರ್ಸಿರೋದು, ಏರ್ಸಿರೋದು ಎಂಟು ಪರ್ಸೆಂಟು. ಆದ್ದರಿಂದ ಸರ್ಕಾರಗಳು ಒಂದೊಂದು ಸರಿ ಸಣ್ಣ ಪುಟ್ಟದ ನಮಗಿದಾದಂಥ ಸಂದರ್ಭದಲ್ಲಿ ಬೆಲೆ ಏರಿಕೆ ಆಗುವಂಥದ್ದು ಸಹಜ. ಯಾಕೆ ಬಿ ಜೆ ಪಿಯಲ್ಲಿ ಬೆಲೆ ಏರಿಕೆ ಮಾಡಲೇ ಇಲ್ವಾ? ಯಾವುದು ಏರ್ಸೇ ಇಲ್ವ ಅವರು? ಹಾಂ, ಅವ್ರು ಏರ್ಸೇ ಇಲ್ವ ಅವರು? ಏರ್ಸಿ ಎಲ್ಲದರಲ್ಲೂ ಏರ್ಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.